ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಆಶಾ ಸ್ವಭಾವವನ್ನು ತಿಳಿಸುವುದಕ್ಕಾಗಿ ಋಷಭ ಸುಮಿತ್ರರ ಕಥೆಯನ್ನು ವಿವರಿಸಿದುದು ಎಂಬ ನೂರ ಇಪ್ಪತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧರ್ಮರಾಜನು, ತಾತ, ನೀನು ಮನುಷ್ಯನಿಗೆ ಶೀಲವೇ ಪ್ರಧಾನವೆಂದು ಹೇಳಿದೆ. ಇನ್ನು ಆಶೆ ಎಂಬುದು ಹೇಗೆ ಹುಟ್ಟುವುದು, ಅದು ಯಾವುದು ಎಂಬುದನ್ನು ತಿಳಿಸಬೇಕು. ಅದರಲ್ಲಿ ನನಗೆ ದೊಡ್ಡ ಸಂದೇಹವಿದೆ. ಆ ಸಂದೇಹವನ್ನು ನೀನು ಹೊರತು ಬೇರೆ ಯಾರು ಪರಿಹರಿಸುವ ಹಾಗಿಲ್ಲ. ದುರ್ಯೋಧನನ ಒರಟುತನದಿಂದ ನಮ್ಮಲ್ಲಿ ಯುದ್ಧವು ಆರಂಭವಾದಾಗಲಾದರೂ ಅವನು ಯುಕ್ತವಾಗಿ ನಡೆಯುವನೆಂದು ನನಗೆ ದೊಡ್ಡ ಆಶೋತ್ತರವಿದ್ದಿತು. ಆಶೆಗೆ ಭಂಗ ಉಂಟಾದಾಗ ಮಹತ್ತಾದ ದುಃಖ ಉಂಟಾಗುವುದು. ಆ ದುಃಖವು ಮರಣವೇ ಎಂಬುದರಲ್ಲಿ ಸಂದೇಹವಿಲ್ಲ. ನಾನು ಸ್ವಲ್ಪ ಬುದ್ಧಿಹೀನನಾಗಿದ್ದುದಕ್ಕಾಗಿ ಆ ದುರ್ಯೋಧನನಿಂದ ಆಶಾ ಭಂಗಕ್ಕೆ ಒಳಗಾದೆನು. ನನ್ನ ಅವಿವೇಕವನ್ನು ನೋಡಿದೆಯಾ? ನಾನು ಆ ಆಶೆಯನ್ನೇ ಇಟ್ಟುಕೊಳ್ಳದಿದ್ದರೆ ಇಂತಹ ಸಂಕಟವು ನನಗಿರಲಿಲ್ಲ. ಆಶೆ ಎಂಬುದು ಪರ್ವತಕ್ಕಿಂತಲೂ ಮತ್ತು ಆಕಾಶಕ್ಕಿಂತಲೂ ದೊಡ್ಡದೆಂದು ತೋರಿದೆ, ಅಥವಾ ಅದಕ್ಕೆ ಇಷ್ಟೆಂಬ ಮೇರೆಯೇ ಇಲ್ಲವೆಂದು ಹೇಳಬಹುದು. ಆಶೆಯನ್ನು ಹೀಗೆಂದು ಯೋಚಿಸುವುದಕ್ಕಾಗಲಿ ಅದನ್ನು ಅಡಗಿಸಿಡುವುದಕ್ಕಾಗಲಿ ಸಾಧ್ಯವಿಲ್ಲ. ಅದಕ್ಕಿಂತಲೂ ದುರ್ಜಯವಾದುದು ಏನಾದರೂ ಉಂಟೆ ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮಪುತ್ರ, ಇದೇ ವಿಷಯದಲ್ಲಿ ಸುಮಿತ್ರ ಋಷಭರ ಚರಿತ್ರ ರೂಪವಾದ ಒಂದು ಇತಿಹಾಸವನ್ನು ನಿನಗೆ ತಿಳಿಸುವೆನು, ಕೇಳು. ಹೈಹಯ ದೇಶದ ಸುಮಿತ್ರನೆಂಬ ರಾಜರ್ಷಿಯು ಒಮ್ಮೆ ಬೇಟೆಗಾಗಿ ಹೊರಟನು. ಅವನು ಒಂದು ತೀಕ್ಷ್ಣ ಬಾಣದಿಂದ ಒಂದು ಮೃಗವನ್ನು ಹೊಡೆದು ಬೆನ್ನಟ್ಟಿದನು. ಆ ಮೃಗವು ಬಹಳ ಶಕ್ತಿಯುಳ್ಳದ್ದಾದುದರಿಂದ ಆ ಬಾಣವನ್ನು ಹೊತ್ತುಕೊಂಡೇ ಓಡಿತು. ರಾಜನು ವೇಗದಿಂದ ಅದನ್ನು ಬೆನ್ನಟ್ಟಿದನು. ಆ ಮೃಗವು ಕಾಡಿನಲ್ಲಿದ್ದ ಹಳ್ಳಗಳಲ್ಲಿಯೂ ಮೈದಾನಗಳಲ್ಲಿಯೂ ವೇಗದಿಂದ ಓಡುತ್ತಾ ಒಂದು ಮುಹೂರ್ತದಲ್ಲಿ ತನ್ನ ಬಾಣಮಾರ್ಗಕ್ಕೆ ಸರಿಯಾಗಿ ಸಿಕ್ಕಿರುವಂತೆ ಕಾಣಿಸಿತು. ಆಗ ರಾಜನು ತನ್ನ ಯೌವನದ ಮತ್ತು ದೇಹಶಕ್ತಿಯ ಬಲದಿಂದ ಬಿಲ್ಲನ್ನು ಕತ್ತಿಯನ್ನು ಹಿಡಿದು ಹಂಸದಂತೆ ವೇಗದಿಂದ ಅದನ್ನು ಹಿಂಬಾಲಿಸಿದನು. ರಾಜನು ಏಕಾಕಿಯಾಗಿ ಆ ಮೃಗವನ್ನು ಬೆನ್ನಟ್ಟಿ ಹೋಗುತ್ತಾ ಹಲವು ಕಾಡುಗಳನ್ನು, ನದ ನದಿಗಳನ್ನು, ಕೆರೆ ಕುಂಟೆಗಳನ್ನು ದಾಟಿ ಹೋದನು. ಆ ಮೃಗವಾದರೂ ಕ್ಷಣ ಕ್ಷಣಕ್ಕೆ ಆ ರಾಜನ ಕಣ್ಣಿಗೆ ಸಿಕ್ಕಿದಂತೆ ಕಾಣಿಸುತ್ತಾ ಅವನಿಗೆ ಸಿಕ್ಕದೆ ಮಹಾವೇಗದಿಂದ ಓಡುತ್ತಿದ್ದಿತು. ಆಗಾಗ ಅದು ಅವನಿಗೆ ಎದಿರಾಗಿ ನಿಲ್ಲುವುದು, ತಿರುಗಿ ಓಡುವುದು. ಆ ರಾಜನ ಹಲವು ಬಾಣಗಳು ಮೈಗೆ ನಾಟಿದಾಗಲೂ ಅವನೊಡನೆ ಆಟವಾಡುವಂತೆ ಒಮ್ಮೆ ದೂರದಲ್ಲಿಯೂ ಮತ್ತೊಮ್ಮೆ ಅವನಿಗೆ ಬಹಳ ಸಮೀಪದಲ್ಲಿಯೂ ಕಾಣಿಸುವುದು.
ಮುಂದೆ ನಿಂತು ನಿಂತು ತಿರುಗಿ ಓಡುವುದು. ಇಷ್ಟರಲ್ಲಿ ಆ ರಾಜನು ಮರ್ಮ ಭೇದಕವಾದ ಒಂದು ಬಾಣವನ್ನು ತೆಗೆದು ಬಿಲ್ಲಿಗೆ ಸೇರಿಸಿ ವೇಗದಿಂದ ಬಿಟ್ಟನು. ಆ ಬಾಣವು ಹೊರಟು ಬಂದಾಗ ಆ ಮೃಗವು ಆ ರಾಜನಿಗೆ ಎರಡು ಹರಿದಾರಿಯ ದೂರದಲ್ಲಿ ಕಾಣಿಸಿಕೊಳ್ಳುತ್ತಾ ಅವನನ್ನು ಪರಿಹಾಸ್ಯ ಮಾಡುವಂತೆ ಅಲ್ಲಿ ನಿಂತಿದ್ದಿತು. ತೇಜಸ್ಸಿನಿಂದ ಜ್ವಲಿಸುವಂತಿರುವ ಆ ಬಾಣವು ನಿಷ್ಫಲವಾಗಿ ಭೂಮಿಯಲ್ಲಿ ಬಿದ್ದು ಬಿಟ್ಟಿತು. ಆಮೇಲೆ ಆ ಮೃಗವು ಅರಣ್ಯದಲ್ಲಿ ಪ್ರವೇಶಿಸಿತು. ರಾಜನು ಅದನ್ನು ಬೆನ್ನಟ್ಟಿ ಹಿಡಿಯುವುದಕ್ಕಾಗಿ ಓಡಿದನು. ಇದು ನೂರ ಇಪ್ಪತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.